ಅಥಣಿ ತಾಲೂಕಿನ ಹಲ್ಯಾಳ ಗ್ರಾಮದ ಮುಖ್ಯ ರಸ್ತೆ ಬದಿಯಲ್ಲಿ ಅಂಗಡಿಯೊಂದರಲ್ಲಿ ಅಕ್ರಮವಾಗಿ ಹೆಚ್ಚಿನ ಬೆಲೆಯಲ್ಲಿ ಸಾರಾಯಿ ಮಾರಾಟ ದಂಧೆ ನಡೆಯುತ್ತಿದೆ ಹಾಗೂ ಸಾರಾಯಿಯನ್ನು ಕುಡಿಯಲು ಅಲ್ಲಿಯೇ ಮುಂದಿನ ಭಾಗದಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕಾನೂನು ಬಾಹಿರವಾಗಿ ಬಿಂದಾಸ್ ಆಗಿ ಇಲ್ಲಿ ಸಾರಾಯಿಯನ್ನು ಬ್ಲ್ಯಾಕ್ನಲ್ಲಿ ಮಾರಾಟ ಮಾಡುವ ದಂಧೆ ನಡೆಸುತ್ತಿದ್ದಾರೆ. ಕರ್ನಾಟಕ ಅಬಕಾರಿ ನೀತಿ ನಿಯಮಗಳನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿ ಮನಬಂದಂತೆ ಮದ್ಯ ಮಾರಾಟ ಮಾಡ್ತಿದ್ದು, ಅಲ್ಲದೆ ಕಡಿಮೆ ಬೆಲೆಯ ಹಾಗೂ ಇನ್ನಿತರ ಕಂಪನಿ ಬ್ರ್ಯಾಂಡ್ಗಳ ಸಾರಾಯಿ ಮಾರಾಟ. ಇದೇ ರೀತಿ ದಿನನಿತ್ಯ ತಾಲೂಕಿನಾದ್ಯಂತ ಅಕ್ರಮ ಮದ್ಯ ಮಾರಾಟಗಾರರ ದಂಧೆ ಹೆಚ್ಚಾಗ್ತಿದೆ. ಇದಕ್ಕೆ ಯಾವಾಗ ಕಡಿವಾಣ ಹಾಕಲಾಗುವುದೆಂದು ಕಾದು ನೋಡಬೇಕಾಗಿದೆ. ಅಲ್ಲದೆ ಉದ್ಯೋಗಿಗಳ ಮೇಲೆ ಯಾವಾಗ ಸೂಕ್ತ ಕ್ರಮಗಳನ್ನು ಸರ್ಕಾರ ಕೈಗೊಳ್ಳುತ್ತದೆ ಅಥವಾ ಸಂಬಂಧಪಟ್ಟ ಇಲಾಖೆಯವರು ಸೂಕ್ತ ಕ್ರಮಗಳನ್ನು ಕೈಗೊಳ್ತಾರೆ ಎಂದು ಕಾದು ನೋಡಬೇಕಾಗಿದೆ.
ಎಷ್ಟು ರೀ?
160.
160 ರೀ?
ಹ್ಞೂ.
BP ರೀ?
180.
ಕೊಡ್ರಿ ಅದೇ.
ಹಾಂ.
BP ಕೊಡ್ರಿ. BP ಹಾಂ. ಇದು ರೇಟ್ ಎಟ್ಟು ರೀ? ಇದಕ್ಕೆ ಎಷ್ಟು ರೀ? 135 ಅಲ್ಲ ರೇಟ್ ರೀ ಅದಕ್ಕೆ.
180.
180 ಎಷ್ಟು ಐತ್ರಿ ಅಪ್ಪ?
ಹಾಂ.
50 ರೂಪಾಯಿ ಹೆಚ್ಚೈತಲ್ಲ ನೀವು ಹೇಳೋದು, 45 ರೂಪಾಯಿ ಹೆಚ್ಚೈತಲ್ಲ.
180 ಇದಾವೆ ರೀ ಬಾರ್ನ.
ಹಾಂ.
180 ಕೊಡ್ತಾರೆ ಅವರು.
180 ರೂಪಾಯಿ ರೀ?
ಹ್ಞೂ.
ಭಾಳ ಐತಿ. 115 ರೂಪಾಯಿ ಅದ. ಇದಕ್ಕೆ 100 ಎಟ್ ರೀ? ಇದಕ್ಕೆ 115ಕ್ಕೆ ಎಟ್ ರೀ?
35. ಯಾವ್ದು ರೀ?
ಇದಕ್ಕೆ ರೀ?
160 ರೀ.
ಹಾಂ.
160 ರೀ.
160, 180.
ಹ್ಞೂ.
50, 45 ರೂಪಾಯಿ ಹೆಚ್ಚೈತಲ್ಲ ರೀ. ಬ್ಯಾಡ ಸರ್, ನೀವು ಹೆಚ್ಚೈತೆ ಹೇಳೋದು, ನೀವು ಹೇಳೋದು ಹೆಚ್ಚೈತ್ಲಿ ಇದು.
ಹ್ಞೂ.
ಹಾಂ.